ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆಯ ಪ್ರತೀಕಾರದ ಕಿಚ್ಚು ಜಾಸ್ತಿ ಆಗ್ತಾನೆ ಇದೆ. ಸುಹಾಸ್ ಶೆಟ್ಟಿಯನ್ನ ಕೊಂದವರು, ಕೊಂದವರ ಮನೆಯವರು ಅಲ್ಲಿ ಯಾರು ಸಿಗ್ತಾರೋ ಅವರನ್ನ ಕೊಚ್ಚಿ ಕೊಲ್ತೀವಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸೆಲ್ಫಿ ವಿಡಿಯೋ ಮಾಡಿ ಹರಿಬಿಡಲಾಗಿದೆ. ಧನುಷ್ ಸಿ ಪಕ್ಕಳ ಎಂಬಾತ ವಿಡಿಯೋವನ್ನ ಹರಿಬಿಟ್ಟಿದ್ದು, ಜಾಸ್ತಿ ದಿನ ತೆಗೆದುಕೊಳ್ಳಲ್ಲ, ತಕ್ಷಣವೇ ಸುಹಾಸ್ ಶೆಟ್ಟಿ ಕೊಂದವರ ಮೇಲೆ ರಿವೆಂಜ್ ತೆಗೆದುಕೊಳ್ತೀವಿ ಅಂತ ಮುಸ್ಲಿಮರಿಗೆ ವಾರ್ನಿಂಗ್ ಕೊಟ್ಟಿದ್ದಾನೆ. ಸದ್ಯ ವಿಡಿಯೋ ಹರಿಬಿಟ್ಟ ಧನುಷ್ ಸಿ ಪಕ್ಕಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಸುಹಾಸ್ ಹತ್ಯೆ ಪ್ರಕರಣದ ವಿಚಾರವಾಗಿ ಮಾತನಾಡಿರುವಂತಹ ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಸುಹಾಸ್ನನ್ನ ದರೋಡೆಕೋರ ಅಂತ ಬಿಂಬಿಸಿದ್ದಾರೆ. ಹಿಂದುತ್ವದ ಪರವಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್, ಪರಮೇಶ್ವರ್ ಮೇಲೂ ಕೂಡ ಕೇಸಿದೆ. ಅವರನ್ನ ಗೂಂಡಾ ಅಂತ ಕರೆಯೋದಕ್ಕಾಗತ್ತಾ ಅಂತ ಕಿಡಿಕಾರಿದ್ರು.
ಒಬ್ಬ ಗೂಂಡಾ ಅಂತ ಹೇಳಿ ಹಾಕಬೇಕಿದ್ರೆ ಡಿ ಕೆ she ಅವರಲ್ಲಿ ಕೂಡ ಒಂದಷ್ಟು ಕೇಸುಗಳಿದೆ, ಅವರಲ್ಲಿ ಅವರ ಬಗ್ಗೆ ಕೂಡ ಕೇಸುಗಳಿದೆ, ಪರಮೇಶ್ವರ ಮೇಲೆ ಕೂಡ ಕೇಸುಗಳುಂಟು. ಅವರೆಲ್ಲರನ್ನೂ ಗೂಂಡಾಗಳಂತೇಳಿ ಆ ಒಂದು ಇದಕ್ಕೆ ಸೇರಿಸ್ಲಿಕ್ಕೆ ಆಗ್ತದ? ಹಾಗಿದ್ರೆ ಅವರನ್ನು ಯಾಕೆ ಬಿಟ್ಟರು? ಇವರೊಬ್ಬರೇ ಸುಹಾಸ್ ಅಂತ ಹೇಳುವವರು ಮಾತ್ರ ಆ ರೀತಿಯ ದೃಷ್ಟಿಯಿಂದ ನೋಡಿಕೊಂಡದ್ದು ನಮಗೆಲ್ಲರಿಗೂ ಬೇಸರ ತರುವಂಥದ್ದು. ಒಬ್ಬ ಗೂಂಡಾ ಅಂತ ಹೇಳಿ.
ನಾಳೆ ಚಿಕ್ಕಮಗಳೂರು ಬಂದ್ಗೆ ಜಿಲ್ಲಾಡಳಿತ ಅನುಮತಿ ನಿರಾಕರಿಸದೆ ಜಿಲ್ಲಾಡಳಿತದ ನಿರಾಕರಣೆಯ ನಡುವೆಯೂ ಬಂದ್ ಮಾಡುವುದಾಗಿ ವಿಶ್ವ ಹಿಂದೂ ಪರಿಷತ್ ಘೋಷಣೆ ಮಾಡಿಕೊಂಡಿದೆ.
ಸಮಾಜವನ್ನು ಜಾಗೃತಿ ಮೂಡಿಸಬೇಕು ಮತ್ತು ಹಿಂದೂ ಸಮಾಜವನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯ ಆಗಿದೆ. ಅದಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸ್ವಯಂ ಘೋಷಿತ ಬಂದನ್ನು ಕರೆ ಕೊಟ್ಟಿದೆ. ನಾವು ಯಾರಿಗೂ ಕೂಡ ಬಲವಂತವಾಗಿ ಬಂದನ್ನು ಮಾಡಲ್ಲ. ನಾವೆಲ್ಲರಿಗೂ ಮನವಿ ಮಾಡಿಕೊಳ್ತಾ ಇದ್ದೇವೆ, ನೀವು ಸ್ವಯಂ ಘೋಷಿತ ಬಂದ್ ಕರೆ ಕೊಟ್ಟು ವಿಶ್ವ ಹಿಂದೂ ಪರಿಷತ್ತಿನ ಹೋರಾಟಕ್ಕೆ ಸ್ಪಂದಿಸಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. ನಮ್ಗೆ ಸಹಕಾರ ಕೊಡಬೇಕು ಅಂತ ಕೇಳ್ತಾ ಇದ್ದೇವೆ. ಇದರ ಜೊತೆಗೆ ಈಗಾಗಲೇ ಜಿಲ್ಲಾಡಳಿತ ಮತ್ತು ಪೊಲೀಸ್ ಅಧಿಕಾರಿಗಳು ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಮತ್ತು ಪೋಲ್ ಅವರ ಕಾನೂನು ರೀತಿಯಲ್ಲಿ ಏನೆಲ್ಲ ಮಾಡಬೇಕು ಅದನ್ನು ವ್ಯವಸ್ಥೆ ಮಾಡ್ಕೊಳ್ತಿದ್ದಾರೆ. ಅದು ನಮಗೆ ಗೊತ್ತಿಲ್ಲ, ಅವರು ಏನು ಮಾಡ್ತಾರೋ ಅದಕ್ಕೆ ನಾವು ತಯಾರಿದ್ದೇವೆ. ಹಿಂದೂ ಸಮಾಜವನ್ನು.
ಹಿಂದೂ ಕಾರ್ಯಕರ್ತ ಸುಹಾಸ್ ಕೊಲೆಯಲ್ಲಿ ಫಾಜಿಲ್ ಕುಟುಂಬಸ್ಥರು ಭಾಗಿಯಾಗಿಲ್ಲ ಅಂತ ಸ್ಪೀಕರ್ ಖಾದರ್ ಹೇಳಿದ್ರು. ಇದೇ ವಿಚಾರವಾಗಿ ಮಾತನಾಡಿದಂಥ ಛಲವಾದಿ ನಾರಾಯಣ ಸ್ವಾಮಿ ಖಾದರ್ ವಿರುದ್ಧ ವಾಗ್ದಾಳಿಯನ್ನು ಮಾಡಿದ್ದಾರೆ. ಡಿಫೆಂಡ್ ಮಾಡಿಕೊಳ್ಳಿಕ್ಕೆ ಹೋಗಿ ಖಾದರ್ ಬೆತ್ತಲಾಗಿದ್ದಾರೆ. ತಕ್ಷಣವೇ ಸ್ಪೀಕರ್ ಸ್ಥಾನಕ್ಕೆ ಖಾದರ್ ರಾಜೀನಾಮೆ ಕೊಡಬೇಕು. ಕೇಸ್ ಮುಚ್ಚಿ ಹಾಕ್ಲಿಕ್ಕೆ ಖಾದರ್ ಹೋಗಿದ್ರು, ಆದರೆ ಇವರಿಗೆ ಸತ್ಯ ಗೊತ್ತಾಗಿದೆ ಅಂತ ಹೇಳಿದ್ರು.
ಅವರಿಗೆ ಕಮಿಷನರೇ ಕಪಾಳ ಮೋಕ್ಷ ಮಾಡಿದ್ದಾರೆ ಅಂತ ಹೇಳ್ತೇನೆ ನಾನು. ಯಾಕೆ ಅಂತಂದ್ರೆ ಇವ್ರಿಗೇನ್ ಸಂಬಂಧ ಇದೆ ಅದು? ಈಗ ವರದಿಗಳೇ ಬರ್ತಿದೆ. ಈ ಸರ್ಕಾರ ಅವರಿಗೆ ಕೊಟ್ಟ ಪರಿಹಾರದಲ್ಲೇ ಐದು ಲಕ್ಷ ಆವತ್ತೇ ತಗೊಂಡು ಕೊಟ್ಟಿದೆ ಅಡ್ವಾನ್ಸ್ ಸುಪಾರಿಗೆ. ನನ್ನ ಮಾತನ್ನ ವರದಿಗಳೇ ಬಂದ ಮೇಲೆ ಅವರನ್ನ ಡಿಪೆಂಡ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಈಗ ಡಿಪೆಂಡ್ ಮಾಡ್ಲಿಕ್ಕೆ ಹೋಗಿ ಬೆತ್ತಲಾಗಿದ್ದಾರೆ ಈಗ ಖಾದರ್ ಅವರು. ನನಗನ್ಸ್ತಕ್ಕಂಥದ್ದು ಇದರಲ್ಲಿ ಅವರು ಕೈ ಹಾಕಬಾರ್ದಾಗಿತ್ತು, ಮೂಗು ತೋರಿಸಬಾರ್ದಾಗಿತ್ತು.
ಅವರು ಅನವಶ್ಯ ಮೂಗು ತೋರಿಸಿ ಈಗ ಜನರ ಕೋಪಕ್ಕೆ ಬಲಿಯಾಗ್ತಾರೆ ಅವರು. ಅವರು ತಕ್ಷಣ ರಾಜೀನಾಮೆ ಕೊಡಬೇಕು. ಅದನ್ನು ಮುಚ್ಚಾಕ್ಲಿಕ್ಕೆ ಹೋಗಿದ್ರು. ಸತ್ಯ ಏನು ಅನ್ನೋದು ಅವ್ರಿಗೆ ಗೊತ್ತಿದೆ. ಅದರಿಂದ ಸರ್ಕಾರ ತಕ್ಷಣ ಅವರು ರಾಜೀನಾಮೆ ಪಡ್ಕೊಳ್ಬೇಕು, ಅವರ ವಿರುದ್ಧವೂ ಕ್ರಮ ಜರುಗಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ. ಖಾದರ್
ಇನ್ನು ಇದೇ ವಿಚಾರವಾಗಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವಂತಹ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್, ಸ್ಪೀಕರ್ ಖಾದರ್ ಸಾಹೇಬ್ರು ನ್ಯಾಯಾಧೀಶರಾಗಿದ್ದು ಯಾವಾಗ? ಕೊಲೆ ಆರೋಪಿಯ ಕುಟುಂಬಸ್ಥರ ಹೇಳಿಕೆಯನ್ನೇ ಸಾಕ್ಷಿಯಾಗಿ ಪರಿಗಣಿಸಿ ಖುಲಾಸೆ ಮಾಡುವ ಕಾನೂನು ಯಾವಾಗ ಜಾರಿಯಾಯಿತು? ಸ್ಪೀಕರ್ ಹುದ್ದೆಯಂತಹ ಪ್ರಭಾವಿ ಸ್ಥಾನದಲ್ಲಿರುವಂತವರು ಹೀಗೆ ಕ್ಲೀನ್ ಚಿಟ್ ಕೊಟ್ಬಿಟ್ರೆ ಪೊಲೀಸರಿಗೆ ಏನ್ ಸಂದೇಶ ಹೋಗುತ್ತದೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಆದಿಲ್ ಕುಟುಂಬ ನಿರಪರಾಧಿಗಳು ಅಂದಿದ್ದಂತ ಖಾದರ್ ವಿರುದ್ಧ ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಯು ಟಿ ಖಾದರ್ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ. ಯು ಟಿ ಖಾದರ್ ಫಾಜಿಲ್ ಕುಟುಂಬನ ನಿರಪರಾಧಿ ಅಂತ ಹೇಳಿದ್ದಾರೆ. ತನಿಖೆಗೂ ಮೊದಲೇ ನಿರಪರಾಧಿ ಅಂತ ಹೇಳಿದ್ದು ಕೇಸ್ ಮುಚ್ಚಿ ಹಾಕಿಸೋದಕ್ಕೆ, ಹೀಗಾಗಿ ಖಾದರ್ ಅವರನ್ನ ವಿಚಾರಣೆ ಮಾಡಿ ಅಂತ ಆಗ್ರಹಿಸಿದರು.
ಆ ಸ್ಥಳದಲ್ಲಿ ಘಟನೆ ನಡೆಯುವ ಸಂದರ್ಭದಲ್ಲಿ ಎರಡು ಮಹಿಳೆಯರು ಬಂದಿದ್ರು, ಬುರ್ಕದ ಮಹಿಳೆಯರು. ಅವರು ಯಾರು, ಅವರು ಯಾಕೆ ಅಲ್ಲಿ ಬಂದ್ರು, ಅವರನ್ನು ಇವತ್ತು ಯಾಕೆ ಅರೆಸ್ಟ್ ಮಾಡಲಿಲ್ಲ? ಅವರನ್ನು ಕೂಡ ತನಿಖೆಗೆ ತಯಾರು ಮಾಡಬೇಕು, ಅವರ ಬಗ್ಗೆ ಕೂಲಂಕುಷವಾದ ತನಿಖೆ ಆಗಬೇಕು. ಅದೇ ರೀತಿ ಸ್ಪೀಕರ್ ಕೂಡ ನಮ್ಮ ಖಾದರ್ ಕೂಡ ಅವರ ಬಗ್ಗೆನೇ ಒಂದು ರೀತಿಯ ಒಲವನ್ನು ತೋರಿಸುವಂತ ನಿಟ್ಟಿನಲ್ಲಿ ಮಾತಾಡ್ತಾರೆ. ಅವರ ಬಗ್ಗೆ ಕೂಡ ಇವತ್ತು ಅವರು ಒಂದು ಫೋನಿನ ಮುಖಾಂತರ ಮಾತಾಡಿದ್ದಾರೆ, ಅವರು ನಿರಪರಾಧಿ ಅಂತ ಹೇಳಿದ್ದಾರೆ. ಅದು ಹೇಗೆ ಹೇಳಿದ್ದಾರೆ? ಅದಕ್ಕೋಸ್ಕರ ಅವರನ್ನು ಕೂಡ ಇವತ್ತು ಯು ಟಿ ಖಾದರನ್ನು ಕೂಡ ತನಿಖೆ ಮಾಡುವಂತ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತೀನಿ.
ಮೂರು ದಿನಗಳ ಹಿಂದೆಯಷ್ಟೇ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಮಾಡಲಾಗಿತ್ತು. ಈ ಬೆನ್ನಲ್ಲೇ ಮತ್ತೋರ್ವ ಹಿಂದೂ ಕಾರ್ಯಕರ್ತನನ್ನ ಟಾರ್ಗೆಟ್ ಮಾಡಲಾಗಿದೆ. ಹಿಂದೂ ಕಾರ್ಯಕರ್ತ ಭರತ್ ಕುಮ್ಡೇಲು ಡೇಟ್ ಫಿಕ್ಸ್ ಮಾಡಿ ಜೀವ ಬೆದರಿಕೆ ಹಾಕಲಾಗಿದೆಯಂತೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಬಗ್ಗೆ ಪೋಸ್ಟ್ ಹಾಕಿದ್ದು, ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರ ರಾತ್ರಿ ಒಂಬತ್ತುವರೆಗೆ ನಿನ್ನ ಸ್ಥಳದಲ್ಲೇ ಕೊಲೆ ಮಾಡುವುದಾಗಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದ್ದಾರೆ.
ಇನ್ನು ಭರತ್ ಕುಮ್ದೇಲುಗೆ ಬೆದರಿಕೆ ಹಾಕಿರುವಂತ ವಿಚಾರವಾಗಿ ಮಾತನಾಡಿರುವಂತ ಛಲವಾದಿ ನಾರಾಯಣ ಸ್ವಾಮಿ ಸರ್ಕಾರದ ಕುಮ್ಮಕ್ಕಿನಿಂದ ಹಿಂದೂ ಕಾರ್ಯಕರ್ತರ ಹತ್ಯೆ ಆಗ್ತಾ ಇದೆ ಅಂತ ಆರೋಪವನ್ನು ಮಾಡಿದ್ದಾರೆ. ಇನ್ನಿಬ್ಬರನ್ನ ಟಾರ್ಗೆಟ್ ಮಾಡಿ ಪೋಸ್ಟ್ ಅನ್ನ ಹಾಕಿದ್ದಾರೆ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಪೋಸ್ಟ್ ಹಾಕಿರುವಂತವರ ಮನೆಗೆ ನುಗ್ಗಿ ಅರೆಸ್ಟ್ ಮಾಡಬೇಕು, ಇಲ್ಲವಾದಲ್ಲಿ ಅಧಿಕಾರ ಬಿಟ್ಟು ತೊಲಗಿ ಅಂತ ಹೇಳಿದ್ರು.
ಫೇಲ್ಯೂರ್ ಆಫ್ this government. ಅವ್ರು ಯಾರು ಥ್ರೆಟ್ ಮಾಡ್ತಾರೆ ನೋಡಿ, ಪೊಲೀಸ್ನವರು ಕಾರ್ ತಗೊಂಡು ಒಳಗಡೆ ಹೊರಗಡೆ ಹೊರಟ್ರೆ ನೋಡಿ, ಯಾವುದೇ ವೆಪನ್ ಇಟ್ಕೋಬಾರ್ದು ನೀನು, ನಿನಗೆ ಥ್ರೆಟ್ ಇದೆ, ಹುಷಾರಾಗಿರು ಅಂತ ಹೇಳಿ ಹೋಗ್ತಾರೆ. ಪೊಲೀಸ್ ರಕ್ಷಣೆ ಕೊಡ್ಬೇಕಾಗಿತ್ತಲ್ಲ ಆತನಿಗೆ, ಆತನ ಉಳಿಸ್ಬೇಕಂತಿದ್ದಿದ್ರೆ. ಅಂದ್ರೆ ಇದೆಲ್ಲ ಮಾಹಿತಿ ನೀವೇ ಕೊಟ್ರ ಅವ್ರಿಗೆ, ಹಂತಕರಿಗೆ? ಅದಾದ ನಂತರ ಈಗ ಬಹಳ ಗುಮಾನಿಗಳು ಬರ್ಲಿಕ್ಕೆ ಶುರುವಾಗಿದೆ. ಯಾರ್ಯಾರ ಮೇಲೆ ನೀವು ಎಫ್ ಐ ಆರ್ ಹಾಕಿದ್ದೀರೋ, ಎಫ್ ಐ ಆರ್ ಹಾಕ್ಲಿಕ್ಕೆ ತಕ್ಷಣ ಹಾಕ್ಲಿಲ್ಲ, ಅದಾದ ಮೇಲೆ ಇಬ್ರು ಹಿಂದೂಗಳನ್ನು ಸೇರಿಸಬೇಕು ಅನ್ನೋ ಕಾರಣಕ್ಕೆ ಸೇರಿಸಿದ್ರು ಅಂತ ಜನ ಮಾತಾಡ್ತಿದ್ದಾರೆ. ಇದಕ್ಕೆ ನಿಮ್ಮ ಉತ್ತರ ಏನು?
ಈಗ ಇನ್ನಿಬ್ಬರನ್ನ ಟಾರ್ಗೆಟ್ ಮಾಡಿದ್ದೀವಿ, ನಾಳೆ ಒಂಬತ್ತುವರೆ ಒಳಗೆ ಹೊಡಿತೀವಿ ಅಂತ ಹೇಳ್ತಿದ್ದಾರಲ್ಲ, ಏನ್ ಮಾಡ್ತಾ ಇದ್ದೀರಾ ನೀವು? ಹಿಡಿಯಲಿಕ್ಕಾಯ್ತಾ ಅವ್ರನ್ನ? ಇದು ರಕ್ತಪಾತ ಆಗ್ಲಿ ಅನ್ನೋದೇ ನಿಮ್ಮ ಉದ್ದೇಶ ಆಗಿದೆ. ಹಿಂದೂ ಕಾರ್ಯಕರ್ತರನ್ನ ನೀವೇ ಟಾರ್ಗೆಟ್ ಮಾಡ್ತಿದ್ದೀರಿ ಸರ್ಕಾರ, ನಿಮ್ಮ ಕುಮ್ಮಕ್ಕಿನಿಂದಲೇ ಇವೆಲ್ಲ ನಡೀತಾ ಇವೆ. ಇದು.
ಮಂಗಳೂರಿನಲ್ಲಿ ಮತ್ತೆ ಹಿಂದೂ ಮುಖಂಡರಿಗೆ ಕೊಲೆ ಬೆದರಿಕೆ ಹಾಕಿರೋ ವಿಚಾರವಾಗಿ ಕೇಂದ್ರ ಸಚಿವ ವಿ ಸೋಮಣ್ಣ ರಿಯಾಕ್ಷನ್ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಮಾತನಾಡೋದನ್ನ ಕಡಿಮೆ ಮಾಡಲಿ, ಬೇರೆಯವರ ಮನೆಗೆ ಬಿದ್ದಂತಹ ಬೆಂಕಿ ನಿಮ್ಮ ಮನೆಗೂ ಬೀಳಬಹುದು, ಎಚ್ಚರ ಇರಲಿ. ರಾಜಾರೋಷವಾಗಿ ಕೊಲೆ ಬೆದರಿಕೆ ಹಾಕೋರಿಗೆ ಸರ್ಕಾರ ಹೆಡೆಮುರಿ ಕಟ್ಟಬೇಕು. ಒಬ್ಬರ ಜೀವ ತೆಗಿತೀವಿ ಅಂತ ಬಹಿರಂಗವಾಗಿ ಬೆದರಿಕೆ ಹಾಕುವವರ ಬಗ್ಗೆ ಕನಿಕರ ತೋರಬಾರದು ಅಂತ ಹೇಳಿದ್ರು.
ಮಾತಾಡೋದು ಕಡಿಮೆ ಮಾಡಿ ಅಂತ ಕಲ್ಪ್ರಿಟ್ಸನ್ನು ನೀವೇನಾದ್ರು ಸರಿಯಾದ ಕ್ರಮ ವಹಿಸದೆ ಹೋದರೆ ಎಲ್ಲ ಒಂದು ಕಡೆ ಏನಿವತ್ತು ಬೇರೆಯವ್ರ ಮನೆಗೆ ಬೆಂಕಿಗೆ ಖುಷಿ ಪಡ್ತೀರಿ, ಆ ಬೆಂಕಿ ನಿಮ್ಮ ಮನೆಗೂ ಬೀಳ್ತದೆ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಸರ್ಕಾರ ಇದ್ದೀರಿ. ಸರ್ಕಾರ ನಿಂತ ನೀರಲ್ಲ, ಹರಿಯೋ ನೀರು. ಯಾವುದೇ ನಾಗರಿಕ ಸರ್ಕಾರ ಇಷ್ಟೆಲ್ಲ ಮಾತು ರಾಜಾಸೋಗ ಹೇಳ್ತಾರೆ ಅಂದರೆ ಅಂಥವನ್ನ ತಂದು ಈಡ್ಮುಡಿ ಕಟ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಆ ಕೆಲಸ ನೀವು ಮಾಡಬೇಕಾಯ್ತು. ಮುಲಾಜಿಲ್ದಿರ ಮುಲಾಜಿಲ್ದಿರ ಅದನ್ನು ಗೃಹ ಇಲಾಖೆ ಡಾಕ್ಟರ್ ಪರಮೇಶ್ವರ್ ಸಾಹೇಬರು ಅವ್ರ ಅನುಭವವನ್ನು ಇಂಥದ್ರೊಳಗೆ ತೋರಿಸ್ಕೋಬೇಕು. ಒಂದು ನಿಮಿಷ ಯಾವ ರೀತಿ ಏನು ಮಾಡಬೇಕು ಅನ್ನೋದನ್ನು ನಿಮ್ಮ ಕೈಲಿ ಆಗದೆ ಹೋದರೆ ಕೇಂದ್ರಕ್ಕೆ ಬರೀರಿ, ಮುಲಾಜಿಲ್ದ ನಮ್ಮ ಕೈಲಿ ಆಯ್ತಾ ಇಲ್ಲ, ನೀವು ದಯವಿಟ್ಟು ಇದನ್ನು ನೀವೇ ವಹಿಸ್ಕೊಂಡು ಮಾಡಿ ಅಂತ ಅಂದ್ಬಿಟ್ಟು ಹತ್ತು ನಿಮಿಷಕ್ಕೆ ಯಾವ ರೀತಿ ನಿಲ್ತದೆ ಆಮೇಲೆ ಗೊತ್ತಾಯ್ತದೆ.
ಬಿಜೆಪಿ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ನಿನ್ನೆ ತೆಕ್ಕಾರು ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮದಲ್ಲಿ ಕೋಮು ಪ್ರಚೋದನಾಕಾರಿ ಭಾಷಣ ಮಾಡಿದಂಥ ಆರೋಪದ ಹಿನ್ನೆಲೆಯಲ್ಲಿ ತೆಕ್ಕಾರು ನಿವಾಸಿ ಇಬ್ರಾಹಿಂ ಎಸ್ಬಿ ದೂರನ್ನ ಆಧರಿಸಿ ಎಫ್ಐಆರ್ ದಾಖಲು ಮಾಡಲಾಗಿದೆ.
ಭಾರತ ಹಾಗೂ ಪಾಕಿಸ್ತಾನ ಮಧ್ಯೆ ಯುದ್ಧದ ಕಾರ್ಮೋಡ ಇದೆ. ಇನ್ನು ಪ್ರಧಾನಿ ಮೋದಿ ನಿವಾಸದಲ್ಲಿ ಮಹತ್ವದ ಬೆಳವಣಿಗೆ ಆಗಿದೆ. ಪ್ರಧಾನಿ ಮೋದಿಯವರನ್ನ ವಾಯುಪಡೆ ಮುಖ್ಯಸ್ಥರು ಭೇಟಿಯಾಗಿದ್ದಾರೆ. ಪ್ರಧಾನಿ ಮೋದಿಯವರ ನಿವಾಸದಲ್ಲಿ ಭೇಟಿಯಾದಂತಹ ಏರ್ ಮಾರ್ಷಲ್ ಅಮರ್ಪ್ರೀತ್ ಸಿಂಗ್ ಅನೇಕ ವಿಚಾರಗಳು ಕುರಿತು ಚರ್ಚೆ ನಡೆಸಿದ್ದಾರೆ. ಇನ್ನು ಪಾಕ್ ಕ್ಷಿಪಣಿ ಪರೀಕ್ಷೆ ಮಾಡ್ತಿದ್ದಂತೆ ಭೇಟಿಯಾಗಿರುವುದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ.
ಕಳೆದ ಬುಧವಾರ ತಪ್ಪಾಗಿ ಗಡಿ ದಾಟಿ ಪಾಕ್ ಪ್ರವೇಶ ಮಾಡಿದಂಥ ಯೋಧ ಪೂರ್ಣಂ ಕುಮಾರ್ ಶಾ ಎನ್ನುವರನ್ನ ಪಾಕ್ ಸೇನೆ ಬಂಧಿಸಿತ್ತು. ಅವರನ್ನ ಸುರಕ್ಷಿತವಾಗಿ ಭಾರತಕ್ಕೆ ಬಿಡುವಂತ ಕುರಿತು ಅನೇಕ ಮಾತುಕತೆಗಳು ನಡೆದಿದ್ರೂ ಕೂಡ ಅದ್ಯಾವುದೂ ಫಲಪ್ರದವಾಗಿರಲಿಲ್ಲ. ಆದರೆ ಇದೀಗ ಭಾರತೀಯ ಸೇನೆಗೆ ಮತ್ತೊಂದು ಅಸ್ತ್ರ ಸಿಕ್ಕಿದೆ. ಗಡಿ ದಾಟಿ ಭಾರತದ ಪ್ರದೇಶದ ಒಳಗಾಗಿ ಆಗಮಿಸಿದಂಥ ಪಾಕ್ ಯೋಧನನ್ನ ಬಿಎಸ್ಎಫ್ ವಶಕ್ಕೆ ಪಡೆದಿದೆ. ರಾಜಸ್ಥಾನದ ಜೈಸಲ್ಮಾರ್ ಗಡಿ ಭಾಗದಲ್ಲಿ ಪಾಕಿಸ್ತಾನಿ ರೇಂಜರ್ ಒಬ್ಬನನ್ನ ಯೋಧರು ವಶಕ್ಕೆ ಪಡೆದಿದ್ದಾರೆ.
ಪಂಜಾಬ್ನಲ್ಲಿ ಇಬ್ಬರು ಪಾಕ್ ಬೇಹುಗಾರರನ್ನ ಬಂಧಿಸಲಾಗಿದೆ. ಅಮೃತಸರದಲ್ಲಿ ಇಬ್ಬರನ್ನ ಬಂಧಿಸಿರುವ ಪೊಲೀಸರು ತೀವ್ರ ವಿಚಾರಣೆ ನಡೆಸುತ್ತಿದ್ದಾರೆ. ಸೂಕ್ಷ್ಮ ಮಾಹಿತಿ ಹಾಗೂ ಛಾಯಾಚಿತ್ರಗಳನ್ನ ಸಂಗ್ರಹಿಸಿರುವ ಆರೋಪ ಇವರ ಮೇಲಿದೆ. ಪಾಲಕ್ ಶೇರ್ ಸೂರಜ್ ಮಸೀಹ್ ಬಂಧಿತರು. ಇಬ್ಬರ ವಿರುದ್ಧ ಕೇಸ್ ದಾಖಲಿಸಿಕೊಂಡಿರುವಂತಹ ಪೊಲೀಸರು ತನಿಖೆಯನ್ನು ಮುಂದುವರೆಸಿದ್ದಾರೆ.
Bharat Pak ಗಡಿ ಗ್ರಾಮಗಳಲ್ಲಿ ಈಗ ಬರೀ ಗುಂಡಿನ ಸದ್ದು. ಆತಂಕದಲ್ಲೇ ಇಲ್ಲಿನ ಜನ ದಿನ ದೂಡ್ತಾ ಇದ್ದಾರೆ. ಇಡೀ ಗ್ರಾಮಗಳು ಸೇನೆಯ ಕಣ್ಗಾವಲಿನಲ್ಲಿದ್ದಾವೆ. ಇಲ್ಲಿನ ಪರಿಸ್ಥಿತಿ ಬಗ್ಗೆ ರಿಶ್ವಾನ್ ಗ್ರಾಮದಿಂದ ನಮ್ಮ News eighteen ಪ್ರತಿನಿಧಿ ಅಮಿತ್ ಪಾಂಡೆ ಗ್ರೌಂಡ್ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಭಾರತ ಪಾಕ್ ನಡುವೆ ಗುಂಡಿನ ದಾಳಿ ಆಗ್ತಾ ಇರುತ್ತೆ. ಪಾಕಿಸ್ತಾನಕ್ಕೆ ಭಾರತ ತಕ್ಕ ಪಾಠ ಕಲಿಸಬೇಕು ಅಂತ ಗ್ರಾಮಸ್ಥರು ಒತ್ತಾಯವನ್ನ ಮಾಡಿದ್ದಾರೆ. ಇಪ್ಪತ್ತಾರು ಮಂದಿ ಅಮಾಯಕರ ಪ್ರಾಣವನ್ನ ತೆಗೆದಿದ್ದಾರೆ. ಇಂಥ ಉಗ್ರರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಗ್ರಾಮಸ್ಥರು.
ಪಾಕ್ ಜೊತೆ ಯುದ್ಧ ಮಾಡೋಕೆ ನಾನು ಸಿದ್ಧ ಅಂತ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದ್ರು. ಈಗ ಜಮೀರ್ ಬೆನ್ನಲ್ಲೇ ಮತ್ತೋರ್ವ ಕಾಂಗ್ರೆಸ್ನ ನಾಯಕ ಅದೇ ರೀತಿಯ ಹೇಳಿಕೆ ಕೊಟ್ಟಿದ್ದಾರೆ. ಹಾವೇರಿಯಲ್ಲಿ ಮಾತನಾಡಿರುವಂತಹ ಹೆಸ್ಕಾಂ ಅಧ್ಯಕ್ಷ ಜಂಪೀರ್ ಖಾದ್ರಿ, ನಾವೆಲ್ಲ ಭಾರತೀಯರು ಒಟ್ಟಾಗಿ ಪೆಹಲ್ಗಾಮ್ ಘಟನೆಯನ್ನ ಖಂಡಿಸ್ತೀವಿ. ಜಮೀರ್ ಅಹಮದ್ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಕೂಡ ಅವರ ಜೊತೆ ಹೋಗೋಕೆ ರೆಡಿ ಇದ್ದೀನಿ. ಭಾರತವನ್ನ ಯಾರು ಕೂಡ ಟಚ್ ಮಾಡೋಕೆ ನಾವು ಬಿಡೋದಿಲ್ಲ. ಜೋಶಿಯವರು ಪ್ರಧಾನಿ ಬಳಿ ಅನುಮತಿಯನ್ನ ಕೊಡಿಸ್ಲಿ ಅಂತ ಹೇಳಿದ್ರು.
ನಾಯಕರು ಜಮೀರ್ ಅಹ್ಮದ್ ಸಾಹೇಬರು ಏನು ನಾನೇ ಹೋಗಿ ಹೋಗ್ತೀನಿ ಪಾಕಿಸ್ತಾನ್ಗೆ ಅಂತ ಹೇಳಿದಾರಲ್ಲ, ಅದು ನಿಜಕ್ಕೂ ಅವರಲ್ಲಿ ಆ ಧೈರ್ಯ ಇದೆ, ಆ ಸಾಮರ್ಥ್ಯ ಇದೆ. ಜಮೀರ್ ಅಹ್ಮದ್ ಪಾಕಿಸ್ತಾನ ಹೋದ್ರೆ ಅವ್ರ ಜೊತೆ ನಾನು ಕೂಡ ಹೋಗೋಣ. ಭಾರತಕ್ಕೆ ಯಾರೋ ಟಚ್ ಮಾಡಿದರೆ ನಾವು ಬಿಡೋದಿಲ್ಲ. ಪಾಕಿಸ್ತಾನ್ ಏನು ಇವತ್ತು ಮಾಡಿರ್ತಕ್ಕಂಥ ಈ ಘಟನೆ, ಅದು ಕೃತ್ಯ, ಅದು ಅವರಿಗೆ ಹೋಗಿ ನಾವು ಜಮೀರ್ ಅಹ್ಮದ್ ನಾವೆಲ್ಲ ಹೋಗಕ್ಕೆ ರೆಡಿ. ನಾವು ಈ ನಮ್ಮ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಡಲಿ, ಪ್ರಹ್ಲಾದ್ ಜೋಶಿಯವರು ಕೊಡಲಿ, ಸಂತೋಷ್ ಲಾಡ್ ಅವ್ರ ಬಗ್ಗೆ ಮಾತಾಡ್ತಾರೆ, ಜಮೀರ್ ಅಹ್ಮದ್ ಬಗ್ಗೆ ಮಾತಾಡ್ತಾರೆ, ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಾರೆ. ಬಟ್.
ಕಾಶ್ಮೀರದ ವಿಚಾರದಲ್ಲಿ ಪ್ರಧಾನಮಂತ್ರಿಗಳು ಬಹಳ ಬಿಗಿಯಾದಂತಹ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ರಾಷ್ಟ್ರದ ಎಲ್ಲ ರಾಜಕೀಯ ಪಕ್ಷಗಳು ಐಕ್ಯತೆಯನ್ನ ತೋರಿಸಿದ್ದಾರೆ ಅಂತ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಹೇಳಿದ್ದಾರೆ. ಹಾಸನದ ದ್ಯಾಪಲಾಪುರದಲ್ಲಿ ಮಾತನಾಡಿದಂಥ ಅವರು, ಉಗ್ರಗಾಮಿಗಳನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕು. ಈ ವಿಚಾರದಲ್ಲಿ ಕೇಂದ್ರದ ನಿರ್ಧಾರದ ಜೊತೆ ನಮ್ಮ ಪಕ್ಷ ಇರಲಿದೆ. ಮುಂದೆ ಇಂತಹ ದುಷ್ಕೃತ್ಯ ನಡೆಯಬಾರದು ಅಂತ ಅವರು ಹೇಳಿದರು.
ನಿಷ್ಕರುಣೆಯಿಂದ ಅವ್ರನ್ನ ಹತ್ಯೆ ಮಾಡಿದಂಥ ಈ ಯಾರು ಎಕ್ಸ್ಟ್ರೀಮಿಸ್ಟ್ ಇದ್ದಾರೋ ಅವ್ರನ್ನ ಸಂಪೂರ್ಣವಾಗಿ ನಾಶ ಮಾಡೋವರೆಗೂ ಏನು ಕ್ರಮ ತೆಗೆದುಕೊಳ್ತೀರೋ ಅದಕ್ಕೆ ನಂದು ನನ್ನ ಪಕ್ಷದ್ದು ನಮ್ಮದು ಪೂರ್ಣ ಬೆಂಬಲ ಇದೆ ಅಂತೇಳಿ ಇಡೀ ದೇಶ ಪಕ್ಷ ಭೇದವಿಲ್ಲದೇನೆ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಮುಂದೆ ಇಂಥ ದುಷ್ಕೃತ್ಯ ನಡೆಯಬಾರದು ಅಂತೇಳಿ ನಾವು ಅವರಿಗೆ ಪಾಠ ಕಲಿಸಲೇಬೇಕು ಅಂತೇಳಿ ಏನು ಪ್ರತಿಜ್ಞೆ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು, ಅವರ ಹಿಂದೆ ನಿಲ್ತಾರೆ.
Pahalgam ದಾಳಿ ಬಳಿಕ ಬೀದರ್ನ ರೈಲ್ವೆ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಪ್ರತಿನಿತ್ಯ ರೈಲಿನಲ್ಲಿ ಬರುವಂತಹ ಪ್ರಯಾಣಿಕರ ಲಗೇಜ್ ತಪಾಸಣೆಯನ್ನ ಮಾಡ್ತಾ ಇರುವಂತಹದ್ದು. ಜೊತೆಗೆ ರೈಲು ನಿಲ್ದಾಣದಲ್ಲಿ ಅನುಮಾನಾಸ್ಪದ ಚಟುವಟಿಕೆ ವ್ಯಕ್ತಿಗಳು ಕಂಡು ಬಂದಲ್ಲಿ ನೂರ ಮೂವತ್ತೊಂಬತ್ತಕ್ಕೆ ಕರೆ ಮಾಡೋಕೆ ಐಪಿಎಫ್ ಅಧಿಕಾರಿ ಎಂ ಪ್ರಸಾದ್ ಮನವಿಯನ್ನ ಮಾಡಿಕೊಂಡರು.
ಪಹಲ್ಗಾಮ್ ದಾಳಿ ವಿಚಾರದ ಬಗ್ಗೆ ಬಾಗಲಕೋಟೆಯಲ್ಲಿ ಮಾತನಾಡಿದಂಥ ಕೋಡಿ ಶ್ರೀಗಳು, ಯುಗಾದಿ ಮುಂಚಿತವಾಗಿ ನಾನು ಹೇಳಿದ್ದೆ, ನಾನು ಹೇಳಿದ ಒಂದು ವಾರದಲ್ಲಿ ಕಾಶ್ಮೀರದಲ್ಲಿ ಹಾಗೆ ಆಯಿತು, ಇನ್ನು ಮೃತ್ಯು ಆಯಿತು. ಈ ವರ್ಷ ಮತಾಂಧತೆ ಹೆಚ್ಚಾಗುತ್ತೆ, ಶಾಂತಿ ನೆಮ್ಮದಿ ಇರೋದಿಲ್ಲ. ಈ ವರ್ಷ ದೊಡ್ಡ ನಾಯಕರಿಗೆ ಅಪಾಯವಿದೆ. ಇನ್ನು ಉತ್ತರ ರಾಷ್ಟ್ರಗಳಲ್ಲಿ ಜಲಬಾಧೆ ಕಾಡಲಿದೆ. ಸದ್ಯದಲ್ಲೇ ಕರ್ನಾಟಕ ರಾಜಕಾರಣದಲ್ಲಿ ಯಾವುದೇ ಬದಲಾವಣೆ ಆಗಲ್ಲ ಅಂತ ಹಾರ್ನಹಳ್ಳಿ ಕೋಡಿಮಠದ ಶ್ರೀಗಳು ಭವಿಷ್ಯ ನುಡಿದರು.
ಯುಗಾದಿಯಲ್ಲಿ ಮೊದಲೇ ಹೇಳಿದೆ, ಉತ್ತರದ ನಾಡಿನಲ್ಲಿ ಹಬ್ಬೀತು ಹಗೆಯ ಬೇಗೆ, ಸುತ್ತುವರೆದು ಬರುವಾಗ ಜಗವೆಲ್ಲ ಕೂಳಾದೀತು. ನಾನು ಹೇಳದ ಒಂದು ವಾರದಲ್ಲಿ ಕಾಶ್ಮೀರದಲ್ಲಿ ಹಗೆ ಆಯಿತು, ಮೃತ್ಯು ಆಯಿತು. ಅದು ಎಲ್ಲ ಆಲ್ ಓವರ್ ಇಂಡಿಯಾ ಕವರ್ ಆಗುತ್ತೆ, ಮತ್ತೆ ಅದು ಜಗತ್ತಿನವರಿಗೆ ಹೋಗ್ತದೆ. ಬಹುದೊಡ್ಡ ಅಪಾಯ ಇದೆ. ಈ ವರ್ಷದಲ್ಲಿ ಮತಾಂಧತೆ ಹೆಚ್ಚಾಗ್ತದೆ, ಅದರಿಂದ ಒಂದು ದೊಡ್ಡ ಕಾಯಿಲೆ ಬರುತ್ತೆ. ಐದು ವರ್ಷ ಇರುತ್ತೆ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ ಜನರಿಗೆ.
ಈಗ ರಾಷ್ಟ್ರ ಮಟ್ಟದಲ್ಲಿ ಏನಾದ್ರು ಬದಲಾವಣೆ ಆಗುತ್ತೆ?
ಅರಸನ ಅರಮನೆಗೆ ಕಾರ್ಮೋಡ ಕವಿದಿತ್ತು.
ಪ್ರಳಯ.
ಹೇಳಿದನಾಗುತ್ತೆ. ನಾನು.
ಆಹಾರ ಗುಣಮಟ್ಟ ಇಲಾಖೆಯಿಂದ ಮತ್ತೊಂದು ಮೆಗಾ ಡ್ರೈವ್ ನಡೆಸೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಿದೆ. ಜಿಲೇಬಿ ಹಾಗೂ ಶರ್ಬತ್ ಮೇಲೆ ಆಹಾರ ಇಲಾಖೆ ಹದ್ದಿನ ಕಣ್ಣಿಟ್ಟಿರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಜಿಲೇಬಿ ಮತ್ತು ಶರ್ಬತ್ನಲ್ಲಿ ಕೃತಕ ಬಣ್ಣ ಬಳಕೆಯಾಗ್ತಿರುವ ಬಗ್ಗೆ ವಿಡಿಯೋ ಹರಿದಾಡ್ತಿರುವ ಹಿನ್ನೆಲೆಯಲ್ಲಿ ಆಹಾರ ಇಲಾಖೆ ಪ್ರತಿ ಜಿಲ್ಲೆಯಲ್ಲಿ ಸ್ಯಾಂಪಲ್ ಸಂಗ್ರಹಿಸೋಕೆ ಮುಂದಾಗಿದೆ. ಜಿಲೇಬಿ ಮತ್ತು ಶರ್ಬತ್ನ ತಲಾ ಐದು ಮಾದರಿ ಸಂಗ್ರಹಿಸುವಂತೆ ಅಧಿಕಾರಿಗಳಿಗೆ ಆದೇಶ ನೀಡಲಾಗಿದ್ದು, ಮೂರು ದಿನದ ಒಳಗೆ ಮಾದರಿ ಸಂಗ್ರಹಿಸಿ ಲ್ಯಾಬ್ಗೆ ಕಳಿಸುವಂತೆ ಆಹಾರ ಇಲಾಖೆ ಸೂಚನೆ ಕೊಟ್ಟಿದೆ.
ನೀಟ್ ಪರೀಕ್ಷೆಗೆ ಆಗಮಿಸಿದಂತ ವಿದ್ಯಾರ್ಥಿಯ ಜನಿವಾರ ತೆಗೆಸಿದಂತ ಘಟನೆ ಕಲಬುರಗಿಯ ಸೈಂಟ್ ಮೇರಿಸ್ ಶಾಲೆಯಲ್ಲಿ ನಡೆದಿದೆ. ಶ್ರೀಪಾದ ಪಾಟೀಲ್ ಎಂಬ ವಿದ್ಯಾರ್ಥಿ ನೀಟ್ ಪರೀಕ್ಷೆಗೆ ಹಾಜರಾಗಿದ್ರು. ಈ ವೇಳೆ ಪರೀಕ್ಷಾ ಕೇಂದ್ರದ ಒಳಗಡೆ ಹೋಗುವಂತ ಸಂದರ್ಭದಲ್ಲಿ ಜನಿವಾರ ತೆಗೆದು ಬರಲಿಕ್ಕೆ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ವೇಳೆ ಜನಿವಾರ ತೆಗೆದು ವಿದ್ಯಾರ್ಥಿ ಪರೀಕ್ಷೆಗೆ ಹಾಜರಾಗಿದ್ದ. ಸದ್ಯ ಈ ಘಟನೆ ಖಂಡಿಸಿ ಪರೀಕ್ಷಾ ಕೇಂದ್ರದ ಮುಂದೆ ಬ್ರಾಹ್ಮಣ ಸಮುದಾಯದಿಂದ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ.
ಖಂಡಿಸಿದೆ, ಯಾರ ಮೇಲೆ ದುಷ್ಕರ್ಮ ಮೇಲೆ ಕ್ರಮ ಕೈಗೊಳ್ಳೋದು ಹೇಳಿದ್ದಾರೆ. ಇದಕ್ಕೇನು ಸರ್ಕಾರ ಸುಮ್ಮನೆ ಅವ್ರಿಗೆ ಶಬಾಷ್ಗಿರಿ ಕೊಟ್ಟಿಲ್ಲ, ಇದನ್ನು ಕುಡಿದೂ ಇಲ್ಲ, ಇದನ್ನು ಕ್ಷಮಿಸೋದೂ ಇಲ್ಲ. ದೇಶದಲ್ಲಿ ಈ ದೇಶದ ಪರಿಸ್ಥಿತಿ ಏನಾಗಿದೆ ಅಂದರೆ, ಇಂಥ ದುಷ್ಕರ್ಮಿಗಳಿಗೆ ಯಾವತ್ತೂ ಕಠಿಣವಾದ ಶಿಕ್ಷೆ ವಿಧಿಸಲೇ ಇರಬೇಕು. ಇದು ಹಾಗೆ ಇರ್ ನಡೀತಾನೆ ಇರ್ತದೆ. ಇವ್ರಿಗೆ ಅಂತಲ್ಲ, ಬೇರೆಯವ್ರ ಮ್ಯಾಗೂ ಮಾಡ್ತಾರೆ, ಮತ್ತೊಬ್ರ ಮ್ಯಾಗ ಮಾಡ್ತಾರೆ. ಇಂಥವೆಲ್ಲ ಏನಪ್ಪ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಸರ್ಕಾರ ಕಟ್ಟೆಚ್ಚರಿಕೆ ತೆಗೆದುಕೊಳ್ತದೆ. ಓಪನ್ನಾಗಿ ಇದನ್ನು ಖಂಡಿಸಿದೆ, ಯಾರ ಮೇಲೆ ದುಷ್ಕರ್ಮ ಮೇಲೆ ಕ್ರಮ ಕೈಗೊಳ್ಳೋದು ಹೇಳಿದ್ದಾರೆ. ಇದಕ್ಕೇನು ಸರ್ಕಾರ ಸುಮ್ಮನೆ ಅವ್ರಿಗೆ ಶಬಾಷ್ಗಿರಿ ಕೊಟ್ಟಿಲ್ಲ, ಇದನ್ನು ಕುಡಿದೂ ಇಲ್ಲ, ಇದನ್ನು ಕ್ಷಮಿಸೋದೂ ಇಲ್ಲ. ದೇಶದಲ್ಲಿ ಈ ದೇಶದ ಪರಿಸ್ಥಿತಿ ಏನಾಗಿದೆ ಅಂದರೆ, ಇಂಥ ದುಷ್ಕರ್ಮಿಗಳಿಗೆ ಯಾವತ್ತೂ ಕಠಿಣವಾದ ಶಿಕ್ಷೆ ವಿಧಿಸಲೇ ಇರಬೇಕು. ಇದು ಹಾಗೆ ಇರ್ ನಡೀತಾನೆ ಇರ್ತದೆ. ಇವ್ರಿಗೆ ಅಂತಲ್ಲ, ಬೇರೆಯವ್ರ ಮ್ಯಾಗೂ ಮಾಡ್ತಾರೆ, ಮತ್ತೊಬ್ರ ಮ್ಯಾಗ ಮಾಡ್ತಾರೆ. ಇಂಥವೆಲ್ಲ ಏನಪ್ಪ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಸರ್ಕಾರ ಕಟ್ಟೆಚ್ಚರಿಕೆ ತೆಗೆದುಕೊಳ್ತದೆ. ಉತ್ಪನ್ನ.
ರಾಜ್ಯದಲ್ಲಿ ಮದ್ಯದ ದರ ಏರಿಕೆ ಮಾಡಲಾಗಿದೆ. ಈ ಬಗ್ಗೆ ಮಾತನಾಡಿರುವಂತಹ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ, ಬಿಯರ್ ಬೆಲೆ ಹತ್ತು ರೂಪಾಯಿ ಹೆಚ್ಚಿಸಿದ್ದೇವೆ ಅಷ್ಟೇ, ನೆರೆ ರಾಜ್ಯಗಳಿಗಿಂತ ನಮ್ಮಲ್ಲಿ ಬೆಲೆ ಇನ್ನೂ ಕಡಿಮೆ ಇದೆ. ಪ್ರೀಮಿಯಂ ಬ್ರ್ಯಾಂಡ್ ಏರಿಕೆ ಮಾಡಿಲ್ಲ, ನಾವು ಕ್ವಾಲಿಟಿ ಡ್ರಿಂಕ್ಸ್ ಕೊಡಬೇಕು ಅಂತ ಬೆಲೆ ಹೆಚ್ಚಳ ಮಾಡಿದ್ದೇವೆ ಅಂತ ಹೇಳಿದರು.
ಬೆಂಗಳೂರಿನಲ್ಲಿ ಕಾಮುಕನೊಬ್ಬ ಯುವತಿಗೆ ಚುಡಾಯಿಸಿದ್ದಾನೆ. ಟೌನ್ ಹಾಲ್ ಮುಂಭಾಗದಲ್ಲಿ ಬೀದಿ ಕಾಮುಕನೊಬ್ಬ ಮಹಿಳೆಯೊಬ್ಬರ ಫೋಟೋ ತೆಗೆಯುತ್ತಿದ್ದಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ಸ್ಥಳದಲ್ಲಿದ್ದ ಮಹಿಳಾ ಹೋಮ್ ಗಾರ್ಡ್ಸ್ ಹಾಗೂ ಸಾರ್ವಜನಿಕರು ವ್ಯಕ್ತಿಯ ಮೊಬೈಲ್ ಪರಿಶೀಲನೆ ಮಾಡಿದಾಗ ನೂರಾರು ಅಶ್ಲೀಲ ಫೋಟೋಗಳು ಇರೋದು ಬೆಳಕಿಗೆ ಬಂದಿದೆ. ಟೌನ್ ಹಾಲ್ನಿಂದ ಮಾರ್ಕೆಟ್ ಕಡೆ ತೆರಳುವ ಸಬ್ವೇನಲ್ಲಿ ಕುಳಿತು ಹುಡುಗಿಯರ ಫೋಟೋ ತೆಗಿತಾ ಇದ್ದ ಕಾಮುಕನನ್ನ ಹಿಡಿದ ಸಾರ್ವಜನಿಕರು ಗೂಸಾ ನೀಡಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಆರ್ಸಿಬಿ ಮತ್ತು ಚೆನ್ನೈ ನಡುವಿನ ಐಪಿಎಲ್ ಪಂದ್ಯಾವಳಿಯಲ್ಲಿ ಆರ್ಸಿಬಿ ಗೆದ್ದಿದ್ದಕ್ಕೆ ಹಾಸ್ಟೆಲ್ ವಿದ್ಯಾರ್ಥಿಗಳ ಮಧ್ಯೆ ಜಗಳವಾಗಿದೆ. ಹುಬ್ಬಳ್ಳಿಯ ಮೊಳಕಾಲ್ಮೂರುನಲ್ಲಿರುವಂತಹ ಬಿಸಿಎಂ ಹಾಸ್ಟೆಲ್ ವಿದ್ಯಾರ್ಥಿಗಳು ಗಲಾಟೆಯನ್ನು ಮಾಡಿಕೊಂಡಿರುವಂಥದ್ದು. ತಟ್ಟೆ ಲೋಟ ಟ್ರಂಕ್ ಎತ್ತಿ ಎಸೆದು ಚೆನ್ನೈ ಸೂಪರ್ ಕಿಂಗ್ಸ್ ಬೆಂಬಲಿಗರು ದಾಂಧಲೆ ಮಾಡಿದ್ದಾರೆ. ಎರಡು ಗುಂಪುಗಳಾಗಿ ವಾಗ್ವಾದ ಮಾಡಿಕೊಂಡಿದ್ದಾರೆ. ತಮಿಳುನಾಡಿಗೆ ಅಕ್ರಮವಾಗಿ ಪಡಿತರ ಅಕ್ಕಿ ಸಾಗಣೆ ಮಾಡ್ತಿದ್ದ ಲಾರಿಯನ್ನ ಪೊಲೀಸರು ಹಾಗೂ ಆಹಾರ ಇಲಾಖೆಯ ಅಧಿಕಾರಿಗಳು ತಡೆ ಹಿಡಿದಿದ್ದಾರೆ. ಶಿಗ್ಗಾವಿಯಿಂದ ಟಿ ನರಸೀಪುರ ಕೊಳ್ಳೇಗಾಲ ಮಾರ್ಗವಾಗಿ ತಮಿಳುನಾಡಿಗೆ ತೆರಳುತ್ತಿದ್ದ ವೇಳೆ ಪೊಲೀಸರು ಲಾರಿ ಹಿಡಿದು ಲಾರಿಯಲ್ಲಿ ಐನೂರು ಚೀಲ ಪಡಿತರ ಅಕ್ಕಿಯನ್ನ ವಶಕ್ಕೆ ಪಡ್ಕೊಂಡ್ರು. ಇನ್ನು ಅಕ್ಕಿ ಸಾಗಿಸುತ್ತಿದ್ದ ಲಾರಿ ಚಾಲಕನನ್ನ ಅರೆಸ್ಟ್ ಮಾಡಿದ್ದಾರೆ.
ಕುಡಿಯುವ ನೀರಿನ ಬೋರ್ವೆಲ್ನಿಂದ ನೊರೆ ಬರ್ತಾ ಇದ್ದು ಜನರಲ್ಲಿ ಆತಂಕ ಮೂಡಿಸಿರುವಂತಹ ಘಟನೆ ಬೀದರ್ನ ಹುಲಸೂರು ಪಟ್ಟಣದ ಭೀಮಾನಗರ ಬಡಾವಣೆಯಲ್ಲಿ ನಡೆದಿದೆ. ಕಳೆದ ಹದಿನೈದರಿಂದ ಇಪ್ಪತ್ತು ದಿನಗಳಿಂದ ಬೋರ್ವೆಲ್ನಿಂದ ನೊರೆ ಬರ್ತಾ ಇದ್ದು ನೊರೆಯುಳ್ಳಂತ ನೀರನ್ನೇ ಗ್ರಾಮಸ್ಥರು ಆತಂಕದಲ್ಲಿ ಬಳಸ್ತಾ ಇದ್ದಾರೆ. ಇನ್ನು ಸ್ಥಳಕ್ಕೆ ಆಗಮಿಸಿದಂತ ತಾಲೂಕು ಪಂಚಾಯಿತಿ E O Vaijanna, J E Ramachandra, P D O Ramesh Milindakar ಪರಿಶೀಲಿಸಿ ಅಲ್ಲಿ ಪರೀಕ್ಷೆಯನ್ನ ಮಾಡಿದ್ರು. ಪರೀಕ್ಷೆಗಾಗಿ ಬೋರ್ವೆಲ್ ನೀರನ್ನ ಕೊಂಡೊಯ್ದಿದ್ದಾರೆ.
Ramanagara ದ ಚನ್ನಪಟ್ಟಣದ ತಗಚಗೆರೆ ಗ್ರಾಮದಲ್ಲಿ ಬೋರೆ ದೇವರ ದೊಡ್ಡ ಮಹಾಭುಕ್ತಿ ಜಾತ್ರೆ ನಡೆದಿದ್ದು ಜನಸಾಗರವೇ ಹರಿದು ಬಂದಿತ್ತು. ಜಾತ್ರೆಗೆ ಬರುವ ಭಕ್ತರಿಗೆ ಮಾಂಸದೂಟದ ಪ್ರಸಾದವನ್ನು ವಿತರಿಸಲಾಗಿದೆ. ಎಪ್ಪತ್ತು ವರ್ಷದ ಬಳಿಕ ಭುಕ್ತಿ ನಡೀತಾ ಇದ್ದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಭಕ್ತರು ಆಗಮಿಸಿ ಮಾಂಸದೂಟವನ್ನು ಸೇವಿಸಿದ್ದಾರೆ.
ಅಮೆರಿಕದ ಮೇರಿಲ್ಯಾಂಡ್ನಲ್ಲಿ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಬಸವ ಜಯಂತಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಬಸವಣ್ಣ ಅವರ ವಚನ ಹೇಳುವಂಥದ್ದು ಹಾಗೂ ಮಕ್ಕಳು ಶಿವತಾಂಡವ ನೃತ್ಯವನ್ನ ಪ್ರದರ್ಶಿಸುವ ಮೂಲಕ ಬಂದಿರುವಂತಹ ಜನರನ್ನ ರಂಜಿಸಿದರು.
ಭಿಕ್ಷಕ್ಕೆ ಬಂದ ನೀಡುವಾರೆ ತಂಗಿ.
ನಮ್ಮ ಶ್ರೋತೃ ಬಾಂಧವರಿಗೆ ಎಲ್ಲರಿಗೂ ಶ್ರೀ ಗುರು ಬಸವೇಶ್ವರವರ ಬಗ್ಗೆ ಮತ್ತು ಅವರ ವಚನ ಸಂಗ್ರಹ ಮಾಡಿದ್ದನ್ನು ವಚನದ ಬಗ್ಗೆ ಎಲ್ಲರಿಗೂ ಒಂದು ತಿಳುವಳಿಕೆ ಕೊಡೋದು.
ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ನಾವು ವೀರಶೈವ ಸಮಾಜ ಆಫ್.
ಇಂಡೋನೇಷ್ಯಾದಲ್ಲಿ ಆರು ಪಾಯಿಂಟ್ ಎರಡು ತೀವ್ರತೆಯ ಪ್ರಬಲ ಭೂಕಂಪನ ಸಂಭವಿಸಿದೆ. ಮಾರ್ಸಿಯಾ ಗೊರೆಂಟೋಲುದಲ್ಲಿರುವಂತಹ ಭೂಮಿ ಕಂಪಿಸಿದ ಅನುಭವ ಆಗಿತ್ತು. ಜನರು ಕಟ್ಟಡ ಹಾಗೂ ಸೂಪರ್ ಮಾರ್ಕೆಟ್ಗಳಿಂದ ಹೊರಗಡೆ ಓಡಿ ಬಂದಿದ್ದಾರೆ.